Hi everyone, welcome back to Swathi channel. ಇವತ್ತು ನಿಮಗೆ ಹೊಸ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಒಂದು ಸರಿ ನನ್ನ ಚಾನಲನ್ನು ಓಪನ್ ಮಾಡಿ ನಿಮಗೆ ಈ ವಿಡಿಯೋಸಲ್ಲಿ ಯಾವ ವಿಡಿಯೋ ಇಷ್ಟ ಆಗಿದೆ ಅಂತ ನೋಡಿ. ನಿಮ್ಗೆ ಇಷ್ಟ ಆದಲ್ಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟಿಪ್ ಏನು ಅಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ನಮಗೆ ಈ ರೀತಿ ಸ್ಯಾರಿ ಫೋಲ್ಡಿಂಗ್ ಏನಾದರೂ ಬರಲಿಲ್ಲ ಅಂದರೆ ಈ ರೀತಿ ಕ್ಲಿಪ್ಸನ್ನು ಎರಡು ಕ್ಲಿಪ್ಸ್ ಸಹಾಯದಿಂದ ನಮಗೆ ಈ ರೀತಿ ಕ್ಲೀನಾಗಿ ನಾವು ಸ್ಯಾರಿಯನ್ನು ಫೋಲ್ಡ್ ಮಾಡ್ಬೋದು. ಈ ರೀತಿ ನಾನು ತೋರಿಸ್ತಿದ್ದೀನಲ್ಲ, ಈ ವಿಡಿಯೋದಲ್ಲಿ ತೋರಿಸೋ ರೀತಿ ನೀವು ಕೂಡ ಸ್ಯಾರಿ ಫೋಲ್ಡಿಂಗ್ ಅನ್ನೋದು ಯಾರಿಗಾದ್ರೂ ಬರ್ದಿರೇ ಇದ್ದರೆ ಈ ರೀತಿ ನೀವು ಕೂಡ ಫೋಲ್ಡಿಂಗ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಈಸಿಯಾಗಿ ನಾವು ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೋದು. ಕ್ಲಿಪ್ಸಿಂದ ಆ ಲಾಸ್ಟಿಂದ ಈ ಲಾಸ್ಟಿಗೆ ಈ ರೀತಿ ಫೋಲ್ಡ್ ಮಾಡ್ತಾ ಮಾಡ್ತಾ ಈ ರೀತಿ ಕ್ಲಿಪ್ಸನ್ನು ಹಾಕ್ಕೊಂಡು ನಾವು ಸ್ಯಾರಿಯನ್ನು ಫೋಲ್ಡ್ ಮಾಡ್ಕೋಬೋದು. ನಿಮ್ಗೆ ಈ ಎಲ್ಲ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವೀಡಿಯೋಸು ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ ಹಾಗೂ ನನ್ನ ಚಾನಲನ್ನು ಸಪೋರ್ಟ್ ಮಾಡ್ದಂಗೂ ಇರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿದ್ರಲ್ಲ, ಕ್ಲಿಪ್ ಸಹಾಯದಿಂದ ನಾವು ಎಷ್ಟು ಕ್ಲೀನಾಗಿ ಫೋಲ್ಡಿಂಗ್ ಅನ್ನೋದು ಮಾಡಿದ್ವಂತ. ನಿಮಗೆ ಸ್ಯಾರಿ ಫೋಲ್ಡಿಂಗ್ ಬರಲ್ಲ ಅಂದರೆ ಈ ರೀತಿ ಎರಡು ಕ್ಲಿಪ್ಸ್ ತಗೊಂಡು ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಟೀ ಶರ್ಟ್ಸ್ ಆಗಿರ್ಬೋದು, ಶರ್ಟ್ಸ್ ಆಗಿರ್ಬೋದು, ಈ ರೀತಿ ನಾವು ಫೋಲ್ಡಿಂಗ್ ಮಾಡಿಕೊಂಡ್ರೆ ಸೇಮ್ ಐರನ್ ಮಾಡೋ ಥರನೇ ಇರುತ್ತೆ. ನಮಗೆ ಐರನ್ ಅನ್ನೋದು ಬೇಕಾಗಿಲ್ಲ. ಈ ರೀತಿ ನಾನು ಕೈಯಲ್ಲಿ ಈ ರೀತಿ ರಬ್ ಮಾಡಿಕೊಂಡು ನಾನು ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ತೀನಿ. ಈ ರೀತಿ ನಾವು ಶರ್ಟ್ಸ್ ಏನಾದರೂ ಹೊಸ್ದಾಗಿ ತಗೊಳ್ಳೋವಾಗ ಈ ರೀತಿ ಫೋಲ್ಡಿಂಗ್ ಮಾಡಿರ್ತಾರಲ್ಲ, ಮತ್ತು ಅದೇ ರೀತಿ ನಾವು ಐರನ್ಗೆ ಏನಾದರೂ ಕೊಟ್ಟಾಗ ಕೂಡ ಸೇಮ್ ಈ ರೀತಿಯೇ ಕ್ಲೀನಾಗಿ ಫೋಲ್ಡಿಂಗ್ ಮಾಡಿರ್ತಾರೆ. ನೀವು ಕೂಡ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ನಮ್ಗೆ ಐರನ್ ಮಾಡಿರೋ ಥರನೇ ಇರುತ್ತೆ. ತುಂಬ ಚೆನ್ನಾಗಿ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಕಬೋರ್ಡ್ಸಲ್ಲಿ ಕೂಡ ನಾವು ಈ ರೀತಿ ಇಡುವಾಗ ನಮಗೆ ಸ್ಪೇಸ್ ಕೂಡ ಜಾಸ್ತಿ ಇರುತ್ತೆ. ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಫೋಲ್ಡಿಂಗ್ ಅನ್ನೋದು ಆಗಿದೆ. ಸೇಮ್ ಐರನ್ ಮಾಡಿರೋ ಥರನೇ ಇದೆಯಲ್ಲ, ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಥರ್ಡ್ ಟಿಪ್ ಏನಂತ ನೋಡೋಣ ಬನ್ನಿ. ನಮಗೆ ಈ ರೀತಿ ಬೀಗ ಒಂದೊಂದು ಟೈಮಲ್ಲಿ ತೆಗಿಯೋಕ್ಕೆ ಹಾಕೋಕ್ಕೆ ಆಗೋದಿಲ್ಲ, ಒಂದೊಂದು ಟೈಮಲ್ಲಿ ಈ ರೀತಿ ಸ್ಟಕ್ ಆಗ್ತಾ ಇರುತ್ತೆ. ಅದು ಆ ರೀತಿ ಸ್ಟಕ್ ಆಗದಿರ ನಮಗೆ ಈಸಿಯಾಗಿ ಬೀಗ ಹಾಕೋದು ತೆಗಿಯೋದು ಯಾವ ರೀತಿ ಅಂತ ತೋರಿಸ್ತೀನಿ. ಈ ರೀತಿ ಮ್ಯಾಚ್ ಬಾಕ್ಸನ್ನು ತಗೊಂಡು ಒಂದು ಈ ರೀತಿ ಬಿಸಿ ಮಾಡಿ, ಈ ರೀತಿ ಆ ಹೋಲಲ್ಲಿ ಸ್ವಲ್ಪ ಬಿಸಿ ಮಾಡಿ, ಮತ್ತು ಈ ಬೀಗದ ಕೊನೆಗೆ ಈ ರೀತಿ ಬಿಸಿ ಮಾಡಿ. ಈ ರೀತಿ ಬಿಸಿ ಮಾಡೋದ್ರಿಂದ ನಮಗೆ ಈಸಿಯಾಗಿ ಅದು ಬೀಗ ಅನ್ನೋದು ಒಳಗಡೆಗೆ ಹೋಗುತ್ತೆ. ನಮಗೆ ಈಸಿಯಾಗಿ ಬೀಗ ಅನ್ನೋದು ಹಾಕ್ಬೋದು ಮತ್ತು ತೆಗಿಬೋದು, ಈಸಿಯಾಗಿ ಆಗುತ್ತೆ, ಅದೇನು ಸ್ಟಕ್ ಆಗೋದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇದೊಂದು ಲಾಕ್ ಸಿಸ್ಟಮ್ ಇರೋದ್ರಿಂದ ನಮಗೆ ಬೇಗ ಬೀಗ ಅನ್ನೋದು ಓಪನ್ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫೋರ್ತ್ ಟಿಪ್, ನಾವು ಈ ರೀತಿ ಟ್ಯಾಬ್ಲೆಟ್ಸನ್ನು ಯೂಸ್ ಮಾಡ್ತಾ ಇರ್ತೀವಲ್ಲ, ನಾವು ಮರ್ತೋಗಿ ಬೇಗ ಎಕ್ಸ್ಪೈರಿ ಡೇಟ್ ಇರುತ್ತಲ್ಲ ಅಲ್ಲಿ ಓಪನ್ ಮಾಡಿಬಿಡ್ತೀವಿ. ಅಲ್ಲಿ ಓಪನ್ ಮಾಡಬಾರ್ದು, ಫಸ್ಟಿಂದ ಈ ರೀತಿ ಆ ಲಾಸ್ಟಿಂದ ಮಾಡಬೇಕು. ಆ ರೀತಿ ಮಾಡೋದ್ರಿಂದ ನಮಗೆ ಈ ಎಕ್ಸ್ಪೈರಿ ಡೇಟ್ ಅನ್ನೋದು ಹಾಗೆ ಇರುತ್ತೆ. ನಮಗೆ ಎಕ್ಸ್ಪೈರಿ ಡೇಟ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಮತ್ತೆ ಆ ಟ್ಯಾಬ್ಲೆಟ್ಸನ್ನು ನಾವು ಬಳಸ್ಬೋದು. ಈ ರೀತಿ ನೀವು ಯಾವತ್ತಾದರೂ ಟ್ಯಾಬ್ಲೆಟ್ಸನ್ನು ಓಪನ್ ಮಾಡಿದಾಗ ಫಸ್ಟಲ್ಲಿ ಓಪನ್ ಮಾಡಿ, ಎಕ್ಸ್ಪೈರಿ ಡೇಟ್ ಇರೋವಂಥ ಜಾಗದಲ್ಲಿ ಓಪನ್ ಮಾಡಬೇಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಐಲೈನರ್ ಆಗಿರ್ಬೋದು, ಈ ರೀತಿ ನಾವು ವಾಚ್ ಡಿಸೈನಾಗಿ ಏನಾದರೂ ಇಟ್ಕೊಳ್ಳೋವಾಗ, ಇಲ್ಲಾಂದರೆ ನಮ್ಮ ಕಣ್ಣಿಗೆ ಕಾಜಲ್ ಏನಾದ್ರು ಇಟ್ಕೊಳ್ಳೋವಾಗ ಈ ರೀತಿ ಸ್ಪ್ರೆಡ್ ಆಗೋಗೋದು, ಇಲ್ಲಾಂದರೆ ಈ ರೀತಿ ರಬ್ ಆಗೋದು, ಈ ರೀತಿ ಏನಾದರೂ ಆಗೋದ್ರಿಂದ ನಮಗೆ ಬೇಗ ಅದನ್ನು ರಬ್ ಮಾಡಬೇಕು ಅಂದರೆ ಈ ರೀತಿ ಕೊಬ್ಬರಿ ಎಣ್ಣೆಯಿಂದ ನಾವು ಈಸಿಯಾಗಿ ರಬ್ ಮಾಡ್ಕೋಬೋದು. ಒಂಚೂರು ಕೂಡ ಐಲೈನರ್ ಆಗಿರ್ಬೋದು, ಕಾಜಲ್ ಆಗಿರ್ಬೋದು ಇರೋದಿಲ್ಲ. ನಾವು ಹಾಗೆ ರಬ್ ಮಾಡೋಕ್ಕೋದ್ರೆ ನಮ್ಮ ಕಣ್ಣಿಗೆಲ್ಲ ಸ್ಪ್ರೆಡ್ ಆಗೋಗುತ್ತೆ, ಮತ್ತು ನಮ್ಮ ಹಣೆಗೆ ಏನಾದರೂ ಇಟ್ಕೊಳ್ಳೋವಾಗ ಅದರಲ್ಲಿ ಸ್ಪ್ರೆಡ್ ಆಗಿ ಮತ್ತು ನಮ್ಮ ಮೇಕಪ್ ಎಲ್ಲ ಹೊರ್ಟೋಗುತ್ತೆ. ಮತ್ತು ಫಸ್ಟ್ನಿಂದ ಮತ್ತೆ ನಾವು ಮೇಕಪ್ ಎಲ್ಲ ಮಾಡ್ಕೋಬೇಕಾಗುತ್ತೆ. ಆ ರೀತಿ ಮಾಡ್ದಿರ ನಾವು ಈ ರೀತಿ ಕೊಬ್ಬರಿ ಎಣ್ಣೆಯಿಂದ ನಾವು ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಚಿಕ್ಕ ಮಕ್ಕಳಿಗೆ ಟೀ ಶರ್ಟ್ಸ್ ಆಗಿರ್ಬೋದು, ಟಾಪ್ಸ್ ಆಗಿರ್ಬೋದು, ಈ ರೀತಿ ಹಾಕೊಳ್ಳೋವಾಗ, ಇಲ್ಲಾಂದರೆ ನಾವೇ ಟಾಪ್ಸ್ ಏನಾದರೂ ಹಾಕೊಳ್ಳೋವಾಗ ಈ ರೀತಿ ಮುಂದೆ ಏನಾದರೂ ನೆಕ್ ಲೂಸ್ ಆಗಿದ್ದರೆ ನಮಗೆ ಹಾಕೊಳ್ಳೋಕ್ಕೆ ಇಷ್ಟ ಆಗೋದಿಲ್ಲ. ಅದೇನಾದರೂ ಬಗ್ಗವಾಗಿ ಈ ರೀತಿ ಜಾಸ್ತಿ ಡೀಪ್ ಅನ್ನೋದಿದ್ದರೆ ನಾವು ಹಾಕೊಳ್ದಿರ ಹಾಗೆ ಬಿಟ್ಬಿಡ್ತೀವಿ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಟೈಮ್ ಇದೆ ಅಂದರೆ ಇಲ್ಲಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲ ನಮ್ಗೆ ಟೈಮ್ ಇಲ್ಲ ಅಂದಾಗ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ತಗೊಂಡು ಈ ರೀತಿ ಒಳಗಡೆಯಿಂದ ಈ ರೀತಿ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ್ರೆ ನಮಗೆ ನೆಕ್ ಅನ್ನೋದು ಸ್ವಲ್ಪ ಟೈಟಾಗಿ ಫಿಟ್ಟಾಗಿ ಇರುತ್ತೆ, ಮತ್ತು ನಮಗೇನು ಅಷ್ಟೊಂದು ಲೂಸ್ ಅನಿಸೋದಿಲ್ಲ. ಈ ರೀತಿ ಎರಡು ಫೋಲ್ಡ್ ಇರೋದ್ರಿಂದ ನಮಗೆ ಸ್ವಲ್ಪ ಡಿಸೈನ್ ಥರನೂ ಕಾಣಿಸುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸಲ್ಲಿ ಒಂದಾದರೂ ಯೂಸ್ ಆಗುತ್ತೆ ಅಂದಲ್ಲಿ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಎಲ್ಲ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಇಂತಹ ಹೊಸ ಹೊಸ ಟಿಪ್ಸ್ಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.